ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ಸ್ನೇಹಿತರೆ, ಜೀ ಕನ್ನಡದಲ್ಲಿ ಬರುವಂಥ ಸೀತಾರಾಮ ಸೀರಿಯಲ್ ಎಲ್ಲ ಅಭಿಮಾನಿಗಳಿಗಂತೂ ಸೀತಾರಾಮ್ ಸೀರಿಯಲ್ ಅಂದರೆ ತುಂಬ ಇಷ್ಟ. ಎಲ್ಲರಿಗೂ ಫೇವ್ರೇಟ್ ಅಂತಾನೆ ಹೇಳೋದು ಸೀತಾರಾಮ್ ಸೀರಿಯಲ್. ಇದರಲ್ಲಿ ಬರುವ ಸಿಹಿ ಪಾತ್ರ ಅಂತೂ ಎಲ್ಲರಿಗೂ ತುಂಬ ಇಷ್ಟ. ಸಿಹಿ ನಗು ನಗುತ್ತಾ ಎಲ್ಲರ ಜೊತೆ ತುಂಬ ಚೆನ್ನಾಗಿ ಮಾತಾಡ್ತಾಳೆ. ಆ ಪಾತ್ರ ನೋಡೋದಕ್ಕೇ ಕರೆಕ್ಟಾಗಿ ಟೈಮ್ ಸೇರಿ ಸೀತಾರಾಮ ಸೀರಿಯಲ್ ನೋಡೋದಕ್ಕೆ ಎಲ್ಲರೂ ಬಂದೇ ಟಿವಿ ಮುಂದೆ ಕುಂಡಿರ್ತಾರೆ. ಆದರೆ ಈಗ ಸಿಹಿ ಒಂದು ಅಂತ್ಯವಾಗ್ತಾ ಇದೆ. ಈ ಸೀರಿಯಲ್ನಿಂದ ಸಿಹಿ ಪಾತ್ರ ಮುಕ್ತಾಯವಾಗ್ತಾ ಇದೆ. ಸಿಹಿ ಅಂತ್ಯ ಸಂಸ್ಕಾರ ಸೀನಿಗೆ ವೀಕ್ಷಕರು ವಿರೋಧ. ರಿಯಲ್ ಅಮ್ಮನನ್ನು ತರಾಟೆಗೆ ತೆಗೆದುಕೊಂಡ ಫ್ಯಾನ್ಸ್, ಅದು ಚಿಕ್ಕ ಮಗು, ಅವಳ ಅಂತ್ಯ ಸಂಸ್ಕಾರ ಬೇಕಾಗಿತ್ತಾ ಎಂಬ ಪ್ರಶ್ನೆ ಅಭಿಮಾನಿಗಳದಾಗಿದೆ. ಸೀತಾರಾಮ್ ಸೀರಿಯಲ್ನಲ್ಲಿ ಸಿಹಿ ಸಾವನ್ನಪ್ಪಿದ್ದಾಳೆ. ಸೀತಾಗೆ ಈ ವಿಷಯ ಗೊತ್ತಿಲ್ಲ. ಆಸ್ಪತ್ರೆ ಬೆಡ್ ಮೇಲೆ ಸೀತಾ ಮಲಗಿದ್ರೆ ಇತ್ತ ಅಂತ್ಯ ಸಂಸ್ಕಾರ ನಡೆಯುತ್ತಿದೆ. ಧಾರಾವಾಹಿ ಇಷ್ಟು ಕಠೋರವಾಗಿದೆ, ವೀಕ್ಷಕರಿಗೆ ಇಷ್ಟವಾಗ್ತಾ ಇಲ್ಲ. ಸಿಹಿ ಸೀತಾರಾಮ ಸೀರಿಯಲ್ ಮೊದಲು ತುಂಬ ಸ್ವೀಟಾಗಿ ಬರ್ತಾ ಇತ್ತು. ಎಲ್ಲ ಅಭಿಮಾನಿಗಳಿಗೂ ಸಿಹಿ ಮುಖ, ನಗು ಮುಖ, ಸೀತಾರಾಮ್ ಮುಖ ನೋಡೋದಂದರೆ ತುಂಬ ಖುಷಿ. ಈ ಸೀರಿಯಲ್ನಲ್ಲಿ ತುಂಬ ಕಾಮಿಡಿ ಇತ್ತು, ಖುಷಿ ಇತ್ತು, ದುಃಖ ಇತ್ತು, ನೋವಿತ್ತು, ಎಲ್ಲವನ್ನು ಒಟ್ಟಾಗಿ ತೋರಿಸಲಾಗಿತ್ತು ಈ ಸೀರಿಯಲ್ನಲ್ಲಿ. ಹೀಗಾಗಿ ಎಲ್ಲರೂ ಸಮಯಕ್ಕೆ ತಕ್ಕ ಹಾಗೆ ಬಂದು ಕುಳಿತುಕೊಂಡು ಮನೆಯೆಲ್ಲ ಪ್ರೇಕ್ಷಕರು ಕೂಡ, ಮನೆಯಲ್ಲಿರೋ ಪ್ರತಿಯೊಬ್ಬ ಸದಸ್ಯರು ಕೂಡ ಈ ಸೀರಿಯಲ್ನನ್ನು ನೋಡ್ತಾ ಇದ್ರು. ಆದರೆ ಈಗ Zee Kannada serial Seetharama ಈಗ ಕಹಿ ಆಗಿದೆ. ಸಿಹಿ ಸಾವನ್ನು ವೀಕ್ಷಕರು ಒಪ್ಪಿಕೊಳ್ತಿಲ್ಲ. ಸಿಹಿಗೆ ಅಪಘಾತವಾದ ದೃಶ್ಯ ಮಾತ್ರ ತೋರಿಸಿದ್ರೆ ವೀಕ್ಷಕರು ಸ್ವಲ್ಪ ಮಟ್ಟಿಗೆ ದುಃಖ ಮರೆಯುತ್ತಿದ್ರೇನು. ಆದರೆ ಸೀರಿಯಲ್ನಲ್ಲಿ ಸಾವಿನ ನಂತರ ರಾಮನ ದುಃಖ ಹಾಗೂ ಸಿಹಿ ಅಂತ್ಯ ಸಂಸ್ಕಾರದ ಇಂಚಿಂಚನ್ನು ತೋರಿಸ್ತಿದ್ದಾರೆ. ಇದನ್ನು ನೋಡಿದ ವೀಕ್ಷಕರು ನೋವಿನ ಜೊತೆ ಕೋಪ ವ್ಯಕ್ತಪಡಿಸ್ತಿದ್ದಾರೆ. ಇಂಥ ದೃಶ್ಯಗಳನ್ನು ತೋರಿಸಿ ಕರಳು ಹಿಂಡಬೇಡಿ ಎಂಬುದು ವೀಕ್ಷಕರ ಮನವಿಯಾಗಿದೆ. ಹೌದು ತಾನೇ? ಯಾರಿಗೆ ತಾನೇ ಚಿಕ್ಕ ಮಗುವಿನ ಅಂತ್ಯ ಸಂಸ್ಕಾರ ನೋಡೋದಕ್ಕೆ ಇಷ್ಟವಾಗತ್ತೆ? ಸಿಹಿಯನ್ನು ತಮ್ಮ ಮನೆಯ ಮಗು ಎಂದು ಭಾವಿಸಿದಂಥ ಅಭಿಮಾನಿಗಳಿಗೆ ಸಿಹಿ ಇನ್ನಿಲ್ಲ ಎಂಬುದನ್ನೇ ತಡೆದುಕೊಳ್ಳಲು ಆಗ್ತಾ ಇಲ್ಲ. ಆದರೆ ಈ ಸೀರಿಯಲ್ನಲ್ಲಿ ಸಿಹಿಯ ಸಾವಿನ ನಂತರ ನಡೆಯಬೇಕಾದಂಥ ಪ್ರತಿಯೊಂದನ್ನು ತೋರಿಸ್ತಾ ಹೋಗ್ತಾ ಇದ್ದಾರೆ. ಇದನ್ನು ನೋಡಿದಂಥ ಅಭಿಮಾನಿಗಳು ತುಂಬ ಕೋಪವಾಗಿದ್ದಾರೆ. ಅಷ್ಟೇ ಅಲ್ಲದೆ ಸಿಹಿಯ ತಾಯಿಯನ್ನು ಕೂಡ ಅಭಿಮಾನಿಗಳು ತರಾಟೆಗೆ ತೆಗೆದುಕೊಂಡಿದ್ದಾರೆ. ನೀವು ಇದಕ್ಕೆ ಅವಕಾಶ ಮಾಡಿ ಕೊಡಬಾರ್ದಾಗಿತ್ತು ಎಂಬ ಒಂದು ಕ್ವಶನನ್ನು ಅಭಿಮಾನಿಗಳು ಸಿಹಿಯ ತಾಯಿಗೆ ಕೇಳಿದ್ದಾರೆ. ಸಿಹಿ ಇನ್ನು ಚಿಕ್ಕ ಮಗು, ಆ ಮಗುವಿನ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ನೀವು ಪರ್ಮಿಷನ್ ಕೊಡಬಾರ್ದಾಗಿತ್ತು ಎನ್ನುವುದು ಅಭಿಮಾನಿಗಳದಾಗಿದೆ. ಇಲ್ಲಿ ಸೀತಾ ಬೆಡ್ ಮೇಲೆ ಮಲಗಿದ್ದಾಳೆ. ಅವಳಿಗೆ ಪ್ರಜ್ಞೆನೂ ಇಲ್ಲ. ಸಿಹಿ ಇನ್ನಿಲ್ಲ ಎಂಬುದು ಅವಳಿಗೆ ಗೊತ್ತೂ ಇಲ್ಲ.
ರಾಮ್ ಮಾತ್ರ ಏನು ಮಾಡಲು ಸಾಧ್ಯ? ಸಿಹಿ ಸೀತಾ ಎಂಬುದು ರಾಮ್ ಕನಸಾಗಿತ್ತು. ಸಿಹಿ ಸೀತಾ ಇದ್ದರೆ ಆ ಮನೆ ನಂದಾದೀಪ ಎಂದು ನಂಬಿದಂಥ ರಾಮ್ಗೆ ಇನ್ಮುಂದೆ ಸಿಹಿ ಇಲ್ಲ, ಸೀತಾ ಆಸ್ಪತ್ರೆಯಲ್ಲಿದ್ದಾಳೆ ಎಂಬುದನ್ನು ತಡೆದುಕೊಳ್ಳಲು ರಾಮ್ಗೆ ಆಗುವುದಿಲ್ಲ. ಹೀಗಾಗಿ ರಾಮ್ ಆಸ್ಪತ್ರೆಯಿಂದ ಮನೆಗೆ ಹೋಗೋದಕ್ಕೂ ರೆಡಿ ಇಲ್ಲ. ಮನೆಯಲ್ಲಿ ಯಾರಿದ್ದಾರೆ ಅಂತ ನಾನು ಹೋಗಬೇಕು ಎಂಬ ಪ್ರಶ್ನೆ ರಾಮ್ ತಲೆಯಲ್ಲಿ ಓಡ್ತಾ ಇದೆ. ಈಗ ಸೀತಾ ಬಾಳಲ್ಲಿ ಸಿಹಿ ಮತ್ತೆ ವಾಪಸ್ ಬರ್ತಾಳಾ? ಸಿಹಿ ಯಾವ ರೂಪದಲ್ಲಿ ಸೀತಾ ಬದುಕಲ್ಲಿ ಮತ್ತೆ ಬರ್ತಾಳೆ ಅಂತ ನಾವು ಕಾದು ನೋಡಬೇಕು. ಈ ಸೀರಿಯಲ್ ಮುಂದೆ ಈಗ ಕಹಿ ಆಗಿರ್ಬೋದು, ಮುಂದೆ ಮತ್ತೆ ಸಿಹಿ ಆಗತ್ತಾ ಅಂತ ನಾವು ಕಾದು ನೋಡೋಣ. ನೀವು ಕೂಡ ಸೀತಾರಾಮ್ ಸೀರಿಯಲ್ ಅಭಿಮಾನಿಗಳಾಗಿದ್ದಲ್ಲಿ, ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೀತಾರಾಮ್ ಸೀರಿಯಲ್ ಅಭಿಮಾನಿಗಳು ನೀವು ಕೂಡ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.